ತುಂಬಾ ಖುಷಿಯಾಗಿದೆ ಸರ್, ಚೆನ್ನಾಗಿ ಬಂದಿದೆ.
ಹಾಂ,
ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ಕಲರ್ ಆಗ್ಲಿ, ಸೈಜ್ ಆಗ್ಲಿ, ಬೆಳೆ ಆಗ್ಲಿ ತುಂಬಾ ಚೆನ್ನಾಗಿ ಬಂದಿದೆ.
ಹೌದು,
ಹೆಚ್ಚಿಗೆ ಖರ್ಚು ಆಗಲ್ಲ, ರೋಗನೂ ಬರಲ್ಲ, ಜನರು ಆರಾಮಾಗಿ ಯೂಸ್ ಮಾಡ್ಬೋದು. ನೀವ್ ಹೇಳ್ದಂಗೆ ಏನಂದ್ರೆ ಫಸ್ಟ್ ಹಸಿರೆಲೆ ಗೊಬ್ಬರ ಮಾಡ್ಬೇಕು, ಅದೇ ಭೂಮಿಲಿ ಇರ್ತಕ್ಕಂಥ ಆರ್ಗ್ಯಾನಿಕ್ ಕಾರ್ಬನ್ ನ ಜಾಸ್ತಿ ಮಾಡ್ಕೋಬೇಕು.
ಖಂಡಿತ. ಹ್ಞೂ
ಆಮೇಲೆ ಯೂಸ್ ಮಾಡಿದ್ರೆ ಖಂಡಿತ ರಿಸಲ್ಟ್ ಇದೆ ಸರ್.
ಹಾ, ಹೌದೌದು, ಕೆಮಿಕಲ್ ಬೆಳೆದಿರೋರ್ಗಿಂತ ಚೆನ್ನಾಗಿದೆ ಈರುಳ್ಳಿ.
ಹಾಂ
ಆ, ಇಳುವರಿನೂ ಬಂದಿದೆ. ಹೌದೌದು, ಕೆಮಿಕಲ್ ಆದ್ರೆ ಏನಾಯ್ತು ಅಂದ್ರೆ ಸ್ವಲ್ಪ ರೋಗ ಬಂತು ಅಂದ ತಕ್ಷಣ ಈ ಏಜೆನ್ಸಿಗಳಿದಾರಲ್ಲ, ಇವರು ಸಿಕ್ಕಾಪಟ್ಟೆ ಸುಮ್ನೆ ಹೊಡಿಸ್ತಾರೆ, ಸಿಕ್ಕಾಪಟ್ಟೆ ಖರ್ಚು ಮಾಡಿಸ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಅದ್ಯಾವ್ದು ಇಲ್ವಲ್ಲ, ಬೇರೆಯವ್ರನ್ನ ಕೇಳ ಅಂತ ಇದೆ ಇಲ್ವಲ್ಲ.
<laughs> ಸೊ ನಮಗೆ ಸಾವಯವ ಬೆಳೆದಿರೋದನ್ನ ನಾವು ಮಾರ್ಕೆಟಲ್ಲಿ ಏನು ಪ್ರೈಸ್ ಇದೆಯೋ ಅದೇ ಕೊಡಲಿ.
ಸರಿ ಸರಿ.
ನಮಗೇನು, ನಮ್ಮ ಭೂಮಿ ತಾಯಿ ಉಳಿತು, ನಮ್ಮ ರೈತರು ಉಳಿದ್ರು, ಖರ್ಚು ಕಮ್ಮಿ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ನಾವು ಬೆಳೆದಿದ್ದೀವಿ.
ಹಾ ಹಾ ಸರಿ.
ಇಲ್ಲಿ ನಾವು ಯಾರಿಗೂ ಏನು ಪ್ರೂವ್ ಮಾಡೋ ಅಂಥ ಅಗತ್ಯವಿಲ್ಲ.
ಹೌದೌದು.
ವೀಕ್ಷಕರೇ ನಮಸ್ಕಾರ, ಕಿರಣ್ ಪ್ರಕಾಶ್ ಮಾತಾಡೋದು ಫಸ್ಟ್ ಅರ್ತ್ ಫೌಂಡೇಶನಿಂದ. ಇಲ್ಲೊಬ್ರು ರೈತರು ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಊರು ಎಲ್ಲ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ನನ್ನ ಹೆಸರು ರೇವಣ್ಣ ಅಂತೇಳಿ, ನಮ್ದು ಸಂತಾಮರಳ್ಳಿ ಹತ್ರ ಕಾವದವಾಡಿ ಅಂತ.
ಹಾಂ, ಓಕೆ. ಇದು ಟಿ ನರಸೀಪುರ ಹತ್ರ ಬರುತ್ತಾ?
ಹೌದು, ಟಿ ನರಸೀಪುರದಿಂದ ಚಾಮರಾಜನಗರ ಮೇನ್ ರೋಡ್ ಅಲ್ಲಿ ಸಂತೆಮರಳ್ಳಿ ಬರುತ್ತೆ,
ಹಾಂ ಹಾಂ.
ನಿಯರ್ ಸಂತೆಮರಳ್ಳಿ.
ಸರ್, ಇವಾಗ ನಿಮಗೆ ನಮ್ಮ ಬಗ್ಗೆ ಹೇಗೆ ಗೊತ್ತಾಯಿತು ಸರ್, ಫಸ್ಟ್ ಅರ್ತ್ ಬಗ್ಗೆ?
ಸರ್ ಫಸ್ಟ್ ಅರ್ಥದ್ದು ನಾನು ಹಿಂಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಸರ್ಚ್ ಮಾಡ್ಬೇಕಾದ್ರೆ ನಿಮ್ದು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನೋಡಿದ್ದೆ.
ಹಾಂ.
ಅದಾದ್ಮೇಲೆ ನಿಮಗೆ ಕಾಲ್ ಮಾಡಿ ಮಾತಾಡಿದ್ದೆ.
ಸೊ
ನೀವು ಒಂದ್ ಎರಡ್ ಮೂರ್ ನಂಬರ್ ಕೊಟ್ಟಿದ್ರಿ ಫೀಲ್ಡ್ ವಿಸಿಟ್ ಮಾಡ್ಲಿಕ್ಕೆ.
ಹಾಂ ಹಾಂ
ಅವ್ರು ಯೂಸ್ ಮಾಡ್ತಾ ಇರೋದು ಫೀಲ್ಡ್ ವಿಸಿಟ್ ಮಾಡಿದ್ದೆ, ಬಾಳೆ ಫೀಲ್ಡ್ ಮತ್ತೆ ನಾವು ಈರುಳ್ಳಿ ಮಾಡೋಣ ಅಂತೇಳಿ ಬಾಳೆ ಜೊತೆ ಈರುಳ್ಳಿ ಮಾಡೋಣ ಅಂತೇಳಿ ಈಗ ನಿಮ್ ಫಸ್ಟ್ ಲಿಕ್ವಿಡ್ ಯೂಸ್ ಮಾಡಕ್ ಶುರು ಮಾಡಿ ಮೂರ್ ತಿಂಗಳಾಗಿದೆ.
ಓಕೆ. ಹ್ಞೂ ಹ್ಞೂ ಓಕೆ ಸರ್, ಇವಾಗ ನೀವು, ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಏನೇ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ತುಂಬ ಇಂಪಾರ್ಟೆಂಟು ಹಸ್ರಲ್ಲೇ ಗೊಬ್ಬರ ಮಾಡೇ ಮಾಡಬೇಕು ಅಂತ.
ಈರುಳ್ಳಿ ಈಗ ಮೊನ್ನೆ ಕಟ್ಟ ಕಟಾವಾಗಿದೆ.
ಸೊ ನೀವು ಮಾಡಿದ್ರಿ.
ಹಾ ಹೌದು ಸರ್, ಹಸಿರೆಲೆ ಗೊಬ್ಬರ ಮಾಡಿದ್ವಿ ಫಸ್ಟ್.
ನಾವು ಹೇಳಿದ ಮೆಥಡ್ ಬಿಟ್ಟು ಬೇರೆ ಏನಾದ್ರು ಯೂಸ್ ಮಾಡಿದ್ರಾ?
ಇಲ್ಲ ಇಲ್ಲ, ನಿಮ್ ಫಸ್ಟ್ ಅರ್ತ್ ಲಿಕ್ವಿಡ್ ಮಾತ್ರ ಯೂಸ್ ಮಾಡಿದ್ದು. ಅದ್ರ ಜೊತೆ ಎರೆಹುಳು ಗೊಬ್ಬರ ಯೂಸ್ ಮಾಡಿದ್ವಿ.
ಬೇರೆ ಏನು? ಹಾಂ, ಬಟ್ ಈ ಗೌರ್ಮೆಂಟ್ ಗೊಬ್ಬರ, ಕೆಮಿಕಲ್ಲು ಬೇರೆದೇನು ಯೂಸ್ ಮಾಡಿಲ್ಲ
ಇಲ್ಲ ಇಲ್ಲ, ಯಾವ್ದು ಯೂಸ್ ಮಾಡಿಲ್ಲ. ಅದೇ ನೀವ್ ಹೇಳ್ದಾಗೆ ಫಸ್ಟ್ ಹಸಿರೆಲೆ ಗೊಬ್ಬರ ಮಾಡಿ ಅದನ್ನ ಮಲ್ಚಿಂಗ್ ಮಾಡಿಸಿ, ಅದಾದ್ಮೇಲೆ ಬಾಳೆ ಮತ್ತೆ ಈರುಳ್ಳಿ ಸಪ್ರೇಟ್ ನಾಟಿ ಮಾಡಿ.
ಸರ್? ಹಾಂ. ಸೊ ಇವಾಗ ಈರುಳ್ಳಿ ಇದಾಗಿದೆ ಹಾರ್ವೆಸ್ಟು. ಸೊ ಹೇಗಿದೆ ಸರ್ ಇವಾಗ, ಹೇಗೆ ಬಂತು ಅಂತ ಇದ್ದಾರೆ?
ಹ್ಮ್
ಇದು ಫಸ್ಟ್ ಅನುಭವ ಅಲ್ವಾ ನಿಮ್ಮದು? ಫಸ್ಟ್ ಟೈಮ್ ನೀವು ರೈತರು ಆಗಿ ಫಸ್ಟ್ ಟೈಮು ಈರುಳ್ಳಿ ಬೆಳೀತಾ ಇದ್ದೀರಾ.
ಹೌದು, ಈರುಳ್ಳಿ ಫಸ್ಟ್ ಟೈಮ್.
ಸೊ ಹೇಗೆ ಹೇಗೆ ಅನ್ನಿಸ್ತಾ ಇದೆ, ಏನಂತಾರೆ, ಕಲರ್ ಹೇಗಿದೆ?
ಕಲರ್ ಚೆನ್ನಾಗಿದೆ, ಸೈಜು ಕೂಡ ತುಂಬಾ ಚೆನ್ನಾಗಿದೆ.
ಓಕೆ, ಸೊ ತೋರಿಸ್ತೀರಾ ಸ್ವಲ್ಪ ಕ್ಯಾಮ್ರಾಗೆ?
ಅದಕ್ಕೆ ಇದು ಫ್ರಂಟ್ ಕ್ಯಾಮ್ರಾ ಚೇಂಜ್ ಮಾಡ್ಕೊಳ್ಳಿ ಸರ್ ಹಂಗೆ. ಸೊ ಏನು ಏನು ಈರುಳ್ಳಿ ಅಂತಾರೆ ಸರ್ ಇದು?
ನೋಡಿ ಸರ್, ಸೈಜ್ ಈ ಸೈಜ್ ಇದೆ. ಇದು ಸಣ್ಣ ಈರುಳ್ಳಿ ಅಂತ ಕರೀತಾರೆ, ಸಾಂಬಾರ್ ಈರುಳ್ಳಿ.
ಸೊ ಇದು ರೈ ಸಾಂಬಾರ್ ಈರುಳ್ಳಿ. ಸಾಂಬಾರ್ ಈರುಳ್ಳಿ ಇಷ್ಟು ದಪ್ಪ ಬಂದಿರೋದು, ಕಲರು ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಲರ್ ಬಂದಿದೆ.
ಸಾಂಬಾರ್ ಈರುಳ್ಳಿ. ಹ್ಮ್ ಕಲರು ಬಂದಿದೆ, ಸೈಜು ಇದೆ, ತುಂಬಾ ಚೆನ್ನಾಗಿದೆ.
ಹಾಂ, ಸೈಜ್ ಇದೆ ಸಾಂಬಾರ್ ಈರುಳ್ಳಿ. ಹ್ಞೂ. ಸೊ ನಿಮ್ಮ ಇವರು ಕೊಡಿ ಸರ್, ಅವ್ರಿಗೂ ಮಾತಾಡ್ಸೋಣ.
ಹಾ, ಕೊಟ್ಟೆ ಕೊಟ್ಟೆ.
ಯಜಮಾನ್ರೆ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸೊ ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸಾವಯವ ಕೃಷಿ ಮಾಡಿ ಬೆಳೆಯೋಕ್ಕೆ ಆಗಲ್ಲ ಅಂತಾರೆ ಎಲ್ಲರೂ. ಸೊ ನಿಮಗೂ ಇದು ಫಸ್ಟ್ ಅನುಭವ ಹೇಗಿದೆ?
ಇಲ್ಲ ಸರ್, ಇಲ್ಲ ಸರ್, ಸಾವಯವನೇ ತುಂಬಾ ಒಳ್ಳೇದು ಅಂತ ಅನ್ನಿಸ್ತಾ ಇದೆ.
ಹಾಂ.
ಬೆ- ಬೇರೆ ಕೆಮಿಕಲ್ ಹಾಕಿ ಬೆಳೆಯಕ್ಕಿಂತ ಸಾವಯವದಲ್ಲೇ ಉತ್ತಮ ಬರ್ತದೆ. ಅದನ್ನ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ.
ಸೊ ನಮ್ಮ ಜನಕ್ಕೆ ಇವಾಗ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ನಾವು ವಿಷ ಭೂಮಿಗೆ ಹಾಕೋದಲ್ದೆ ಜನಕ್ಕೂ ಕೊಡ್ತಾ ಇದ್ದೀರಿ.
ಹಾ,
ಈ ಕಡೆ ಜನಕ್ಕೂ ರೋಗ ಬರ್ತಾ ಇದೆ, ಭೂಮಿನೂ ಹಾಳಾಗ್ತಾ ಇದೆ. ಭೂಮಿ ತಾಯಿ ಸೇವೆ ಮಾಡೋಣ ಅಂತ ನಾವು ಇದೆಲ್ಲ ಮಾಡ್ತಾ ಇದ್ದೀರಿ ಒಂದು ಕಡೆಯಿಂದ.
ಹೌದು ಹೌದು ಸರ್. ಹೌದು ಹೌದು ಹೌದು. ಭೂಮಿ ಉಳಿಸ್ಕೊಳಕಾದ್ರೂ ನಾವು ಸಾವಯವ ಮಾಡ್ಲೇಬೇಕು ಸರ್ ಈಗ.
ಸಾವಯವ ಮಾಡೋದು ಎಷ್ಟು ಇಂಪಾರ್ಟೆಂಟು, ರೈತನೂ ಉಳಿತಾನೆ ಕಮ್ಮಿ ಖರ್ಚಲ್ಲಿ.
ಇಲ್ಲ.
ಯಾಕಂದರೆ ಇವಾಗಿನ ಕಾಲದಲ್ಲಿ ರೇಟು ನಮ್ಮ ಕೈಯಲ್ಲಿಲ್ಲ.
ಹೌದು ಹೌದು ಹೌದು.
ನಮ್ಮ ಕೈಯಲ್ಲಿ ಇರೋದೇನು ಅಂದರೆ ತುಂಬ ಕಮ್ಮಿ ಖರ್ಚಲ್ಲಿ ಒಳ್ಳೆ ಬೆಳೆ ಬೆಳಿಬೇಕು ಅಷ್ಟೇ ನಮ್ಮ ಕೈಯಲ್ಲಿರೋದು.
ಹೌದು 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 ಸರ್, ಹೌದು ಹೌದು
ಸೊ ನಿಮ್ಮ ಅನುಭವ ಬಗ್ಗೆ ಏನು ಹೇಳ್ತೀರಾ ಸರ್ ನಮ್ಮ ರೈತರಿಗೆ?
ಸರ್. ಎಲ್ಲರೂ ಸಾವಯವ ಮಾಡೋದು ತುಂಬಾ ಒಳ್ಳೇದು. ಅದೇ ನಮ್ಮ ಆರೋಗ್ಯಕ್ಕೂ ಒಳ್ಳೇದು, ಜೊತೆಗೆ ಭೂಮಿ ಆರೋಗ್ಯಕ್ಕೂ ಒಳ್ಳೇದು. ಭೂಮಿ ಹೆಚ್ಚಿಗೆ ದಿನ ಬದುಕಬೇಕು ಅಂದ್ರೆ ಇದು ಸಾವಯವಕ್ಕೆ ಹೋಗ್ಲೇಬೇಕು. ಮನುಷ್ಯನು ಅಷ್ಟೇನೆ, ಮನುಷ್ಯನು ಆರೋಗ್ಯವಾಗಿರ್ಬೇಕು ಅಂದ್ರೆ ಸಾವಯವ ಬಳದಂತ ಪದಾರ್ಥಗಳನ್ನ ಬಳಸಿದ್ರೆ ಉತ್ತಮ ಸರ್.
ಇವಾಗ ನಾವು ಆರ್ಗ್ಯಾನಿಕ್ ಮಾಡಿದ್ರೆ, ನಾವು ನ್ಯಾಚುರಲ್ ಪದ್ಧತಿ ಯೂಸ್ ಮಾಡಿದ್ರೆ ಇಳುವರಿ ಕಮ್ಮಿ ಬರುತ್ತೆ ಅಂತಾರೆ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾವ ಥರ ಬಂದಿದೆ ಇವಾಗ ನಮ್ಮದು ಸಲಹೆ ತಗೊಂಡು ನಮ್ಮ ಕನ್ಸಲ್ಟಿಂಗು ತಿಂಗಳ ತಿಂಗಳ ನಾವು ಒಂದೂವರೆ ಸಾವಿರ ಏನು ಚಾರ್ಜ್ ಮಾಡ್ತೀರಿ, ಅದ್ರ ಪ್ರಕಾರ ಹೋದರೆ ಖರ್ಚು ತುಂಬ ಕಮ್ಮಿ.
ಇಲ್ಲ ಸರ್, ಇಲ್ಲ ಸರ್. ನೀವು ಹಾ ಹಾ ಇಳುವರಿನೂ ಇಳುವರಿನೂ ಚೆನ್ನಾಗಿದೆ.
ಹಾಂ,
ಇಳುವರಿನೂ ಚೆನ್ನಾಗಿದೆ. ಇಳುವರಿ ಏನು ಅಂತ ವ್ಯತ್ಯಾಸ ಏನಾಗಲ್ಲ ಸರ್.
ಅಕ್ಕಪಕ್ಕ ಬೆಳೆದಿರೋರ್ಗಿಂತ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ರಿ ನೀವು ಕಲರೆಲ್ಲ.
ಹೌದು ಹೌದು, ಕೆಮಿಕಲ್ ಬೆಳೆದಿರೋರ್ಗಿಂತ ಚೆನ್ನಾಗಿದೆ ಈರುಳ್ಳಿ.
ಹಾಂ
ಆ, ಇಳುವರಿನೂ ಬಂದಿದೆ. ನಮ್ಮ ಅಣ್ಣನ ಮಗನೇ ಕೆಮಿಕಲ್ ಇದೆ, ಅವ ಹಾಕಿರೋ ಈರುಳ್ಳಿ ಬಿತ್ತನೆನೇ ಇದು.
ಹಾಂ
ಅವನ್ ಕೆಮಿಕಲ್ ಅಲ್ಲಿ ಬೆಳೆದಿದ್ದ.
ಹಾಂ ಹಾಂ.
ಆ, ನಾವು ಸಾವಯವದಲ್ಲಿ ಬೆಳೆದಿದ್ವಿ.
ಓಕೆ, ಎಷ್ಟು ಮೂಟೆ ಆಗ್ಬೋದು ಸರ್ ಅಂದಾಜು? ಎಷ್ಟು ಕ್ವಿಂಟಲ್ ಆಗ್ಬೋದು ನಿಮ್ಮ ಪ್ರಕಾರ?
ಸರ್ ಇದು ನಾವು ಈಗ ನಾವು ಕುಯ್ಸಿ ಆಳುಗಳಿಗೆ ಕೊಟ್ಟಿರೋದಕ್ಕೆ ಹದಿನೆಂಟು ಕ್ವಿಂಟಾಲ್ ಕೊಟ್ಟಿದೀವಿ.
ಹದಿನೆಂಟು ಕ್ವಿಂಟಲ್.
ಆಳುಗಳಿಗೆ ಕೆಜಿ ಲೆಕ್ಕದಲ್ಲಿ ಕುಯ್ಸ್ತೀವಲ್ಲ, ಅವ್ರಿಗೆ ಹದಿನೆಂಟು ಕ್ವಿಂಟಾಲ್ ಕೊಟ್ಟಿದೀವಿ.
ಹಾಂ ಹಾಂ. ಸೊ ಸರಾಸರಿ ಎಷ್ಟು ಎಕರೆಯಲ್ಲಿ ಮಾಡಿದ್ದೀರಾ ಸರ್?
ಈಗ ಸ್ವಲ್ಪ ಆರು ವರ್ಷ ಬರುತ್ತಲ್ಲ ಸರ್, ಇದು ಅರ್ಧ ಎಕರೆ. ಒಂದು ಒಂದು ಒನ್ ಪಾಯಿಂಟ್ ತ್ರೀ ಕ್ವಿಂಟಾಲ್ ಹಾಕಿದ್ವಿ ನಾವು ಬಿತ್ತನೆನ.
Okay okay. ಖರ್ಚು ಖರ್ಚು ಎಷ್ಟು ಬಂತು ಸರ್ ನಮ್ಮದು?
ಸರ್ ಖರ್ಚು ಇದಕ್ಕೆ ಟೋಟಲಿ ನಮ್ಗೆ ಮೂವತ್ ಸಾವಿರ ರೂಪಾಯಿ ಖರ್ಚಾಗಿದೆ ಸರ್.
ಅಂದರೆ ಬಾಳೆಗೆ ಈರುಳ್ಳಿ
ಕಳೆ ಇಲ್ಲ ಇಲ್ಲ ಇಲ್ಲ, ಬರೀ ಈರುಳ್ಳಿಗೆನೆ.
ಅಲ್ಲ, ಮೂವತ್ತು ಸಾವಿರ ರೂಪಾಯಿ ಏನೇನು ನಮ್ಮ ಲಿಕ್ವಿಡ್ ಎಷ್ಟು ಹಾಕಿದ್ದೀರಾ?
ಸರ್ ನಿಮ್ ಲಿಕ್ವಿಡ್ ನಾವು ಎಷ್ಟು ಐದಲ್ವಾ, ಮೂರು ಮೂರು ಟ್ರಂಚ್ ಮಾಡಿದೀವಿ, ಎರಡು ಸ್ಪ್ರೇ ಮಾಡಿದೀವಿ, ಎರಡು ಸ್ಪ್ರೇ ಮಾಡಿದೀವಿ.
ಹಾಂ. ಓಕೆ. ಹಾಂ ಹಾಂ.
ಮ- ಮಧ್ಯೆ ಒಂದು ಇದು ಮಾಡಿದೀವಿ, ಯಾವ್ದಾದ್ರು ಡಿ ಡಿ ಯಾವ್ದು?
ಇವಾಗ ಏನೇ ಮಾಡಿದ್ರು ಹತ್ತು ಸಾವಿರ ಒಳಗೆ ಆಗಿದೆ.
ಹೌದು ಸರ್, ನಿಮ್ಮದು ಹತ್ತು ಸಾವಿರ ಇದೆ. ಬಟ್ ಕಳೆ ಮತ್ತು ಈಗ ಕೀಳೋದೆಲ್ಲ ಖರ್ಚು ಇದೆಲ್ಲ ಬಿಡಿ ಬಂದೇ ಬರ್ತದೆ, ಈಗ ಏನು ಮಾಡಕ್ಕ.
ಅದೆಲ್ಲ ಮಾಮೂಲಿ. ಒಟ್ಟಿನಲ್ಲಿ ನಾವು ಏನೇ ಔಷಧಿ ಕೆಮಿಕಲ್ಲು ಅಂತ ಮಾಡಿದ್ರು ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಮಾಡ್ತಾರೆ ಬೇರೆಯವರು.
ಹಾ, ಕೆಮಿಕಲ್ ಕೆಮಿಕಲ್ ಆಗಿದ್ರೆ ಇನ್ನೂ ಜಾಸ್ತಿ ಆಗೋದು ನಿಮ್ಗೆ.
ನಮ್ಮದು ಹತ್ತು ಸಾವಿರ ಒಳಗೇನೆ ಆಗಿದೆ. ನಾವು ಏನೇನು ನೀವು ಹೇಳಿದ್ರಿ ಅದೇ ಥರ ಮಾಡಿ ಇವಾಗ.
ಹಾ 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 ಹೌದೌದು, ಕೆಮಿಕಲ್ ಆದ್ರೆ ಏನಾಯ್ತು ಅಂದ್ರೆ ಸ್ವಲ್ಪ ರೋಗ ಬಂತು ಅಂದ ತಕ್ಷಣ ಈ ಏಜೆನ್ಸಿಗಳಿದಾರಲ್ಲ ಇವರು ಸಿಕ್ಕಾಪಟ್ಟೆ ಸುಮ್ನೆ ನೋಡಿಸ್ತಾರೆ, ಸಿಕ್ಕಾಪಟ್ಟೆ ಖರ್ಚು ಮಾಡಿಸ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಅದ್ಯಾವ್ದು ಇಲ್ವಲ್ಲ, ಬೇರೆಯವ್ರನ್ನ ಕೇಳ ಅಂತ ಇದೆ ಇಲ್ವಲ್ಲ.
<laughs> ಸೊ ಅದರಲ್ಲೂ ಉತ್ತಮವಾದ ಉತ್ತಮವಾದ ಕ್ವಾಲಿಟಿ ಮಾಡಿದ್ದೀವಿ.
ಹಾ ಹೌದು ಸರ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗ್ ಬಂದಿದೆ, ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಇದ್ ಮಾಡ್ತಾ ಇದಾರೆ.
ಹಾಂ. ಧನ್
ಜೊತೆಗೆ ಈಗ ನಮ್ಮ ಊರವರು ಒಂದು ನೋಡಿ ಇದನ್ನ ಆ, ತುಂಬಾ ಚೆನ್ನಾಗ್ ಬೆಳೆದಿದ್ದಾರೆ ಬೆಳೆದಿದ್ದಾರೆ ಇದು ಹೆಂಗೆ, ಇದು ಈಗ ಮಾಡ್ಬೋದಾ ನಾವು ಈಗ ಮಾಡ್ಬೋದಾ ಅಂತ ಹೇಳ್ತಾ ಇದಾರೆ. ಅವ್ರು ಅರ್ಧಂಬರ್ಧ ಆಗಿದೆ ಅವ್ರದ್ದು
<laughs> ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾರೇ ಸಾವಯವ ಮಾಡಬೇಕಂದ್ರೆ ಫಸ್ಟು ಹಸಿರೆಲೆ ಗೊಬ್ಬರ ಅನ್ನೋದು ತುಂಬ ಇಂಪಾರ್ಟೆಂಟು.
ಬೆಳೆ.
ನೈಂಟಿ ಪರ್ಸೆಂಟ್ ಜನ ಫೇಲ್ಯೂರ್ ಆಗ್ತಿರೋದು ಏನಕ್ಕೆ ಅಂದರೆ ಹಸಿರೆಲೆ ಗೊಬ್ಬರ ಮಾಡ್ತಾ ಇಲ್ಲ. ನಮ್ಮ ಭೂಮಿಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಕಮ್ಮಿ ಇದ್ದರೆ ಯಾವುದೇ ಕಾರಣಕ್ಕೂ ಬೆಳೆಗಳು ಕರೆಕ್ಟಾಗಿ ಬೆಳೆಯಲ್ಲ.
ಅದೇ ಅದೇ.
ಅದಾದಮೇಲೆ ನಾನು ಚಾಲೆಂಜ್ ಮಾಡ್ತೀನಿ, ಅಷ್ಟು ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ.
ಹೌದು ಹೌದು ಹಾ. ಆದ್ರೆ ಇದರಲ್ಲಿ ಹಲೋ
ಹಾಂ ಹೇಳಿ ಸರ್.
ಫಸ್ಟ್ ಈಗ ನಾವು ಸಾವಯವ ಅಂತ ಹೇಳಿದ್ವಿ, ಇಲ್ಲಿ ನಮ್ಮ ಸಾವಯವ ಕೃಷಿದು ನೀವು ಈ ತರ ಕಂಪ್ನಿದು ಫಸ್ಟ್ ಅರ್ಥ ಅಥವಾ ಇನ್ನೊಂದು ಬಳಸಿದ್ರೆ ಸಂಪೂರ್ಣ ಸಾವಯವ ಅಂತ ಹೇಳಕ್ಕಾಗಲ್ಲ.
ಹ್ಞೂ
ಅದು ಅವರು ಫಸ್ಟ್ ಅರ್ಥಗೆ ಅವ್ರು ಏನ್ ಬಳಸ್ತಾರೆ ಅಂತ ಹೇಳಿದ್ರೆ ಅದನ್ನ ಸಾವಯವ ಅಂತ ಇದ್ ಮಾಡ್ಬೋದು.
ಹ್ಞೂ
ಅಂತ ಯಾರೋ ನಮ್ಮ ಸಾವಯವ ಕೃಷಿಕರು ಇದ್ರು ಮಾತಾಡಿದ್ರು. ನಾನ್ ಸಂಪೂರ್ಣ ಸಾವಯವ ಮಾಡ್ತಾ ಇದೀನಿ ಅಂತ ಅನ್ನೋರ್ಗೆ ಅದು ನೀವು ಈ ತರ ಮಾಡಿದ್ರೆ ಸಾವಯವ ಅಂತ ಹೇಳಕ್ಕಾಗಲ್ಲ ಅಂತಂದ್ರು.
ಹಾಂ ಸರ್, ನಾವು ಹೇಳೋದೇನು ಅಂದರೆ ನೂರು ಜನ ನೂರು ಥರ ಹೇಳ್ತಾರೆ, ನಾವೆಲ್ಲರನ್ನೂ ಒಪ್ಪಿಸ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ಇರ್ಲಿ ಬಿಡಿ, ನೋಡೋಣ. ಹಾ ಹಾ
ನಾನು ಹೇಳೋದೇನು ಅಂದರೆ ನಮ್ಮ ರೈತ ಕಮ್ಮಿ ಖರ್ಚಲ್ಲಿ ಒಳ್ಳೆ ಬೆಳೆ ಬೆಳೆಯೋಣ.
ಸರಿ ಸರಿ.
ನಾವು ಸಾವಯವ ಬೆಳೆದಿದ್ದೀರಿ ಅಂತ ಅವ್ರೇನು ಎಕ್ಸ್ಟ್ರಾ ದುಡ್ಡು ಕೊಡಲ್ಲ ನಮಗೆ, ಅದನ್ನು ಹುಡ್ಕೊಂಡು ಹೋದರೆ ನಾವು ಕಷ್ಟ ಆಗುತ್ತೆ.
ಹಾ ಹಾ
ಸೊ ನಮಗೆ ಸಾವಯವ ಬೆಳೆದಿರೋದನ್ನ ನಾವು ಮಾರ್ಕೆಟಲ್ಲಿ ಏನು ಪ್ರೈಸ್ ಇದೆಯೋ ಅದೇ ಕೊಡಲಿ.
ಸರಿ ಸರಿ.
ನಮಗೇನು, ನಮ್ಮ ಭೂಮಿ ತಾಯಿ ಉಳಿತು, ನಮ್ಮ ರೈತರು ಉಳಿದ್ರು, ಖರ್ಚು ಕಮ್ಮಿ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ನಾವು ಬೆಳೆದಿದ್ದೀವಿ.
ಹಾ ಹಾ ಸರಿ.
ಇಲ್ಲಿ ನಾವು ಯಾರಿಗೂ ಏನು ಪ್ರೂವ್ ಮಾಡೋ ಅಂತ ಅಗತ್ಯವಿಲ್ಲ.
ಹೌದೌದು
ನಮಗೆ ಗೊತ್ತು ಅದು ಏನು ಅಂತ.
ಹೌದೌದು.
ನಮಗೇನು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರೆ ತಾನೇ ಅವ್ರು ಪ್ರಾಬ್ಲಮ್ ಮಾಡೋದು.
ಸರಿ
ನಮ್ಮ ಮಾರ್ಕೆಟ್ ರೇಟೇ ಕೊಡಲಿ, ನಮ್ಮ ಖರ್ಚು ಕಮ್ಮಿ ಮಾಡ್ಕೊಳೋಣ, ನಮ್ಮ ಭೂಮಿ ತಾಯಿ ಉಳ್ಸೋ ಅಧ್ಯಯನ ನಾವು ಸ್ಟಾರ್ಟ್ ಮಾಡೋಣ.
ಸರಿ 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 ಸರಿ.
ನಿಮ್ಮಿಂದ ನೂರು ಜನ ಕಲಿತಾರೆ, ಅವರಿಂದ ಸಾವಿರ ಜನ ಕಲಿತಾರೆ.
ಹಾ ಹಾ, ಸರಿ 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 ಸರಿ.
ಸೊ ನಾವು ಸೊ ರೇವಣ್ಣವರೇ, ಇವಾಗ ನೀವು ಖುಷಿಯಾಗಿದ್ದೀರಾ? ಫೈನಲ್ ರಿಸಲ್ಟ್ ಏನಂತೀರಾ? <laughs>
ತುಂಬಾ ಖುಷಿಯಾಗಿದೆ ಸರ್, ಚೆನ್ನಾಗ್ ಬಂದಿದೆ, ಇಲ್ಲೇ ಕಾಣಿಸ್ತಾ ಇದೆ ನೋಡಿ.
ಹಾಂ, ಹೌದು,
ಕಲರ್ ಆಗ್ಲಿ, ಸೈಜ್ ಆಗ್ಲಿ, ಬೆಳೆ ಆಗ್ಲಿ ತುಂಬಾ ಚೆನ್ನಾಗ್ ಬಂದಿದೆ. ಹೆಚ್ಚಿಗೆ ಖರ್ಚು ಆಗಲ್ಲ, ರೋಗನೂ ಬರಲ್ಲ, ಜನರು ಆರಾಮಾಗಿ ಯೂಸ್ ಮಾಡ್ಬೋದು. ನೀವ್ ಹೇಳ್ದಂಗೆ ಏನಂದ್ರೆ ಫಸ್ಟ್ ಹಸಿರೆಲೆ ಗೊಬ್ಬರ ಮಾಡ್ಬೇಕು, ಅದೇ ಭೂಮಿಲಿ ಇರ್ತಕ್ಕಂಥ ಆರ್ಗ್ಯಾನಿಕ್ ಕಾರ್ಬನ್ ನ ಜಾಸ್ತಿ ಮಾಡ್ಕೋಬೇಕು, ಆಮೇಲೆ ಯೂಸ್ ಮಾಡಿದ್ರೆ ಖಂಡಿತ ರಿಸಲ್ಟ್ ಇದೆ ಸರ್.
ಖಂಡಿತ. ಹ್ಞೂ ಸೊ ನಾನೆಲ್ಲ ವಿಡಿಯೋ ಎಲ್ಲ ಚಾಲೆಂಜ್ ಮಾಡ್ತಾ ಇರ್ತೀನಿ. ಸೊ ಚಾಲೆಂಜ್ ಮಾಡಿರೋ ತಂಗ ತಕ್ಕಾಗೆ ಬಂದಿದೆ. <laughs>
ಹೌದು ಸರ್, ಚಾಲೆಂಜ್ ಮಾಡ್ಬೋದು.
ಸರಿ ಸರಿ. ಸೊ
ನಮಗೂ ಫಸ್ಟ್ ಫಸ್ಟ್ ಡೌಟ್ ಇತ್ತು ಹೆಂಗೆ ಏನು ಅಂತ.
ಹಾಂ
ಹ್ಮ್ ಈಗ ನೋಡಿ ಫಲ ಬಂದಿದೆ, ತುಂಬಾ ಚೆನ್ನಾಗಿದೆ.
ಹಾಂ thank you thank you very much. ಧನ್ಯವಾದಗಳು ಸರ್.
Thank you sir.